ಹಾಯ್, ಹಲೋ, ನಮಸ್ತೆ, welcome back to the channel. ನಾನು ಅಶ್ವಿನಿ. ಸೊ ಇವತ್ತಿನ ಈ ವ್ಲಾಗ್ನ ನೀರು ದೋಸೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ನೀರು ದೋಸೆಗೆ ಪುದೀನ ಚಟ್ನಿ ರೆಡಿ ಮಾಡ್ತಾ ಇದ್ದೀನಿ. ಅಂದರೆ ದೋಸೆಗೆ ನೆಂಚ್ಕೊಳ್ಳೋದಕ್ಕೆ ಈಗ ನಾನು ಹಾಕಿದ ಜೀರಿಗೆ, ಮೆಣಸು, ಪುದೀನ ಎಲ್ಲ ನಮ್ಮಲ್ಲೇ ಆಗಿದ್ದು. ಒಂದು ಆ ಕಡೆ ಚಟ್ನಿಗೆ ರೆಡಿ ಮಾಡಿ ಈ ಕಡೆ ದೋಸೆ ಹನ್ಸೋಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹಿಟ್ಟೆಲ್ಲ ಒಟ್ಟು ಮಾಡಿ ಈ ರೀತಿ ದೋಸೆ ಹಾಕುವಾಗ ಬರೋ ಸೌಂಡ್ ಒಂಥರ ಚಂದ ಅಲ್ಲ. ನೀವು ನೋಡ್ತಿರೋ ಹಾಗೆ ಸುತ್ತ ಪೇಪರ್ಸ್ ಹಾಕ್ಬಿಟ್ಟಿದ್ದೀನಿ. ಹಾರಿದ್ರೆ ಅಕಸ್ಮಾತ್ ಅದ್ರ ಮೇಲೆ ಹಾರಿರುತ್ತೆ, ಕ್ಲೀನ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಯಾರ್ಯಾರಿಗೆ ಗೊತ್ತಿಲ್ವೋ ನೋಡ್ಕೊಂಬಿಡಿ. ಆ್ಯಕ್ಚುಲಿ ನೀರು ದೋಸೆ ಒಂದು ಈಸಿಯೆಸ್ಟ್ ಬ್ರೇಕ್ಫಾಸ್ಟ್, ಆದರೆ ಅದಾದಮೇಲೆ ಕ್ಲೀನ್ ಮಾಡೋದಿದೆ ನೋಡಿ, ಅದೊಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದನ್ನು ನೀರು ದೋಸೆ ಅಂತಲೂ ಹೇಳಲ್ಲ, ಮಲೆನಾಡು ಸೈಡ್ ಬರಿಯಕ್ಕಿ ದೋಸೆ ಅಂತಾರೆ. ಆ್ಯಂಡ್ ಹಿಟ್ಟನ್ನ ಸ್ಪ್ರೆಡ್ ಮಾಡೋದಕ್ಕೆ ಹನ್ಸೋದು ಅಂತಾರೆ. ಸೊ ಬರಿಯಕ್ಕಿ ದೋಸೆ ಹನ್ಸೋದು ಅಂತ ಹೇಳೋದು ನಮ್ಮ ಮಲೆನಾಡು ಕಡೆ. ಅಂದರೆ ಮದುವೆಗಿಂತ ಮುಂಚೆ ಶಿವಮೊಗ್ಗದಲ್ಲೆಲ್ಲ ದೋಸೆ ಹುಯ್ಯೋದು ಅಂತಿದ್ವಿ, ನೀರು ದೋಸೆ ಹುಯ್ಯೋದು ಅಂತ. ಬಟ್ ಇಲ್ಲಿ ಈ ಥರನೇ ಹೇಳೋದು. ನೀವು ನೋಡ್ತಿರೋದು ತುಪ್ಪ ಮನೇಲೇ ಮಾಡಿದ್ದು, ನಾನೇ ಮಾಡಿದ್ದು. ಅಂದರೆ ಬೆಣ್ಣೆ ಕಾಯಿಸಿ ನಾನು ಮಾಡ್ತೀನಿ. ಸೊ ನಂಗೆ ಮನೆ ತುಪ್ಪನೇ ತಿಂದು ತಿಂದು ಹೊರಗಡೆ ತುಪ್ಪ ಎಲ್ಲ ಇಷ್ಟನೇ ಆಗೋದಿಲ್ಲ, ಸ್ಮೆಲ್ ಅನ್ಸ್ಬಿಡುತ್ತೆ. ಸ್ಮೆಲ್ ಅಂದರೆ ಒಂಥರ ಘಾಟು, ನಂಗೆ ಇಷ್ಟನೇ ಆಗೋದಿಲ್ಲ. ಈ ದೋಸೆನೂ ಅಷ್ಟೇ ಒಂದೊಂದ್ಸರಿ ರೋಸ್ಟ್ ಮಾಡ್ಕೊಳ್ತೀನಿ, ಒಂದೊಂದ್ಸರಿ ಈ ಥರ ಸ್ಮೂತಾಗಿ ಮಾಡಿ ತೆಗೆದ್ಬಿಡ್ತೀನಿ. ಇದಿಷ್ಟು ಬೆಳಗಿನ ತಿಂಡಿ ಕತೆ ಆಯಿತು. ಆ್ಯಂಡ್ ಈ ಕಡೆ ಬರ್ತಾ ಇದ್ದೀನಿ, ಬೇಬಿ ಟೊಮ್ಯಾಟೋಸ್ ನೋಡಿದೆ. ಅಂದರೆ ಚೆರಿ ಟೊಮ್ಯಾಟೊ ಏನು ಹೇಳ್ತಾರೆ ಗೊತ್ತಿಲ್ಲ, ಸಣ್ಣ ಸಣ್ಣಕ್ಕಿದೆ. ಇದು ಕಾಡು ಟೊಮ್ಯಾಟೊ ಥರನೇನೋ ಬಹುಶಃ ಎಲ್ಲ ಕಡೆ ಆಗುತ್ತೆ, ಅದಾಗೆ ಆಗಿರೋದು, ನಾವೇನು ಬೀಜ ಹಾಕಿ ನೆಟ್ಟಿದ್ದಲ್ಲ. ಆ್ಯಂಡ್ ಸೈಜ್ ವೈಸ್ ನೋಡಿ ಹೇಗಿದೆ, ನಾ ತೋರಿಸ್ಲಿಕ್ಕೋಸ್ಕರನೇ ದೊಡ್ಡ ಟೊಮ್ಯಾಟೊ ತೋರಿಸಿದ್ದು. ಅದು ಹುಳಿ ಟೊಮ್ಯಾಟೊ ಅಂತಾರಲ್ಲ, ಅದು ರೌಂಡ್ ಟೊಮ್ಯಾಟೊ. ಎಷ್ಟು ಸಣ್ಣ ಇದೆ, ನನಗೆ ಒಂಥರ ನೋಡೋದಕ್ಕೆ ಇಷ್ಟ. ಇದು ಕಲರ್ಫುಲ್ ಆಗಿದೆ. ಆ್ಯಕ್ಚುಲಿ ಗಿಡದ ಹತ್ರ ಹೋದರೆ ತುಂಬ ಘಾಟು, ಬಟ್ ಹಣ್ಣು ತುಂಬ ಚೆನ್ನಾಗಿದೆ. ಇದನ್ನು ಮಾಡೋದಿಲ್ಲ, ಹಾಗಾಗಿ ಬಿಟ್ಬಿಡೋದೇ ಜಾಸ್ತಿ. ಒಂದೊಂದು ಸರಿ ಈ ಥರ ಕೊಯ್ಕೊಂಬಂದು ಮಾಡ್ತೀನಿ. ಆ್ಯಂಡ್ ಈ ಸರಿ ಅದನ್ನು ಬಳಸಿ ಗೊಜ್ಜು ಮಾಡಿದ್ದೆ. ಆ್ಯಂಡ್ ಇದರ ರೆಸಿಪಿ ಈಗಾಗಲೇ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ನಾನು ಹಶ್ವಾಳೆ ರೆಡಿ ಮಾಡ್ತಿದ್ದೀನಿ. ಅಂದರೆ ತಂಬುಳಿ, ನಮ್ಮ ಮಲೆನಾಡು ಸೈಡು ಹಶ್ವಾಳೆ ಅಂತ ಹೇಳ್ತಾರೆ. ಸೊ ಇದಕ್ಕೆ ನಮ್ಮ ಮನೆ ಸುತ್ತಮುತ್ತ ಇರೋ ಎಲ್ಲ ಕುಡಿ ರೆಡಿ ಮಾಡ್ತಾ ಇದ್ದೆ. ಈಗ ನೀವು ನೋಡ್ತಿದ್ದಿದ್ದು ಜೀರಿಗೆ ಮೆಣಸಿನ ಕುಡಿ, ಆಗಲೇ ಚಟ್ನಿಗೆ ಹಾಕಿದ್ನಲ್ಲ ಅದ್ರದ್ದೇ ಗಿಡದ ಕುಡಿ ಅದು. ಅದ್ರ ಜೊತೆಗೆ ಸ್ವಲ್ಪ ವಿಟಮಿನ್ ಸೊಪ್ಪು ಕೊಯ್ಕೊಂಡೆ, ಇದು ಅಷ್ಟೇ ತುಂಬ ತಂಪು. ಆ್ಯಂಡ್ ಸುರುಳಿ ಕುಡಿ ಕೊಯ್ಕೊಂಡೆ, ಇದು ಅಷ್ಟೇ ಹೊಟ್ಟೆ ನೋವಿಗೆಲ್ಲ ಒಳ್ಳೇದು ಅಂತ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ನಾನು. ಆ್ಯಂಡ್ ಅದ್ರ ಜೊತೆಗೆ ನಾನು ಕಾಕಿ ಕುಡಿನೂ ಕೊಯ್ಕೊಂಬಂದೆ. ಇದಂತೂ ತುಂಬ ಒಳ್ಳೇದು. ಅದರಲ್ಲೂ ಈ ಮೂಲವ್ಯಾಧಿ ಅಥವಾ ಕಾನ್ಸ್ಟಿಪೇಷನ್ ಅಂತಾರಲ್ಲ, ಅಂಥದಕ್ಕಂತೂ ಹೇಳಿ ಮಾಡಿಸಿದ್ದು ಈ ಕಾಕಿ ಕುಡಿ. ನಾ ಮೊದಲೆಲ್ಲ ಅನ್ಕೊಳ್ತಿದ್ದೆ ಜೀರಿಗೆ ಮೆಣಸಿನ ಕುಡಿ ಹಾಕಿದ್ರೆ ಖಾರ ಆಗಲ್ವಾ ಅಂತ, ಆ್ಯಂಡ್ ಆಲ್ಸೋ ಮತ್ತು ಹೀಟ್ ಆಗಲ್ವಾ ಬಾಡಿ ಅನಿಸ್ತಾ ಇತ್ತು. ಯಾಕಂದ್ರೆ ಈ ರೀತಿ ಹಶ್ವಾಳೆ ಮಾಡ್ಕೊಳ್ಳೋದೇ ದೇಹ ತಂಪಾಗ್ಲಿ ಅಂತ ಉಷ್ಣ ಆದಾಗ. ಬಟ್ ಈ ಥರ ಅತ್ತೆ ಮಾಡೋಷ್ಟೊತ್ತಿಗೆ, ಅಂದರೆ ಮದುವೆ ಆದ ಇನಿಷಿಯಲ್ ಡೇಸಲ್ಲಿ ನಾನು ಹೇಳ್ತಾ ಇರೋದು, ಹೀಗೆಲ್ಲ ಡೌಟ್ಸ್ ಬರ್ತಾ ಇತ್ತು. ಫೈನಲಿ ಗೊತ್ತಾಯಿತು ಜೀರಿಗೆ ಮೆಣಸು ಖಾರ, ಬಟ್ ಕುಡಿ ತಂಪು ಅಂತ. ನೀವು ನೋಡ್ತಿರೋ ಹಾಗೆ ನಾನು ಸೊಪ್ಪನ್ನ ಹುರ್ಕೊಳ್ತಾ ಇದ್ದೀನಿ, ಬೆಣ್ಣೆ ಹಾಕೊಂಡು ಹುರ್ಕೊಂಡೆ. ಕೆಲವರು ಈ ಸೊಪ್ಪನ್ನ ನೀರು ಹಾಕಿ ಬೇಯಿಸ್ಕೊಳ್ತಾರೆ, ಬಟ್ ಈ ಥರ ತು ಬೆಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಹುರಿಯೋದ್ರಿಂದ ಹಶ್ವಾಳೆ ಅಥವಾ ತಂಬುಳಿ ಫ್ಲೇವರ್ಫುಲ್ ಆಗಿರುತ್ತೆ. ನೀವು ನೋಡಿದಾಗೆ ಒಂದು ಸ್ವಲ್ಪ ಜೀರಿಗೆ ಹಾಕಿದೆ, ಅದು ಕೂಡ ಅಷ್ಟೇ ತುಂಬ ತಂಪು. ಆ್ಯಂಡ್ ಕಾಯಿನೂ ಕೂಡ ಅದ್ರ ಜೊತೆಗೆ ಹಾಕಿ ಈ ಥರ ಫ್ರೈ ಮಾಡಿಕೊಂಡೆ.
ಆ್ಯಂಡ್ ನಾನೀಗ ಮಾಡ್ತಿರೋ ಹಶ್ವಾಳೆ ಟಿಪಿಕಲ್ ಮಲ್ನಾಡ್ ಸ್ಟೈಲಲ್ಲಿ, ಯಾಕಂದರೆ ಅತ್ತೆ ಇದೇ ಥರ ಮಾಡ್ತಿದ್ದಿದ್ದು ಆ್ಯಂಡ್ ಮಾಡೋದು ಕೂಡ. ಹೀಗೆ ಇದನ್ನೆಲ್ಲ ಒಟ್ಟು ಹಾಕಿ ಮಿಕ್ಸಿ ಮಾಡಿಕೊಂಡೆ ನಾನು. ಆ್ಯಕ್ಚುಲಿ ತಿರುಗಿಸೋಷ್ಟೊತ್ತಿಗೆ ಸ್ವಲ್ಪ ಉಪ್ಪು ಹಾಕಿದ್ದೆ, ಕಲ್ಲು ಉಪ್ಪು. ಆ್ಯಂಡ್ ಇದು ಹುಳಿಗೆ ಸ್ವಲ್ಪ ಮೊಸರು ಹಾಕ್ತಾರೆ ನಮ್ಮಲ್ಲಿ, ಹಾಗೆ ಹಾಕ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಅತ್ತೆ ಸ್ವಲ್ಪ ಹೆಚ್ಚಿರೋ ಈರುಳ್ಳಿ ಹಾಕ್ತಾಯಿದ್ರು, ಬಟ್ ನಾನು ಹಾಗೆಲ್ಲ ಹಾಕೋದಿಲ್ಲ. ತಂಬುಳಿ ಅಂದರೆ ಈ ರೀತಿ ಇದ್ರೇ ಇಷ್ಟ ನನಗೆ. ಅದು ಈರುಳ್ಳಿ ಹಾಕ್ಬಿಟ್ರೆ ಫುಲ್ ಅದರದ್ದೇ ಘಾಟ್ ಆಗಿಬಿಡುತ್ತೆ ಅಂತ ನನಗನ್ನಿಸ್ತು. ಅಂದರೆ ಊಟದ ಜೊತೆಗೆಲ್ಲ ಈರುಳ್ಳಿ ಇಟ್ಕೊಳ್ತೀನಿ, ಬಟ್ ಈ ಥರ ಹಸ್ವಾಳೆಗೆ ಆ ಥರ ಹೆಚ್ಚಾಕೋದಿಲ್ಲ ನನಗೆ. ಹಸ್ವಾಳೆದು ಟೇಸ್ಟ್ ಕೆಡಿಸ್ದಂಗೆ ಅನ್ಸ್ಬಿಡುತ್ತೆ. ಆ್ಯಂಡ್ ಇದಕ್ಕೆ ತುಪ್ಪದ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನಾನು ತುಪ್ಪದಲ್ಲೇ ಒಗ್ಗರಣೆ ಮಾಡೋದು ಹಶ್ವಾಳೆನ. ಆ್ಯಂಡ್ ಒಗ್ಗರಣೆಗೆ ಎಲ್ಲರೂ ಹಾಕಂಗೆ ಸಾಸಿವೆ, ಜೀರಿಗೆ, ಒಣಮೆಣಸು, ಕರಿಬೇವು ಸೊಪ್ಪು ಹಾಕ್ತೆ ಅಷ್ಟೇ. ಸೊ ಈ ರೀತಿಯೇ ಪ್ರತಿ ವ್ಲಾಗಲ್ಲೂ ಮಲ್ನಾಡ್ ಸ್ಟೈಲಲ್ಲಿರೋ ಒಂದು ಅಡುಗೆಯನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ನನ್ನ ಮೇಯ್ನ್ ಇಂಟೆನ್ಷನ್ನೇ ನಮ್ಮ ಮಲ್ನಾಡ್ ಲೈಫ್ ಸ್ಟೈಲ್ ನಿಮಗೆ ತೋರಿಸ್ಬೇಕು ಅಂತ. ಆ್ಯಂಡ್ ಅದಕ್ಕೆ ಸರಿಯಾಗಿ ಒಬ್ರೊಬ್ರು ಕಾಮೆಂಟ್ ಕೂಡ ಮಾಡ್ತಿರ್ತಾರೆ. ಯಾರೋ ಪ್ರೀವಿಯಸ್ ವ್ಲಾಗಲ್ಲಿ ಮಲ್ನಾಡ್ ಅಡುಗೆ ಬಗ್ಗೆನೂ ತೋರಿಸಿ ಅಂತ ಹೇಳಿದ್ರು. ಸೊ ನಂಗಂತೂ ತುಂಬಾನೇ ಖುಷಿ ಆಗುತ್ತೆ. ಅವರು ಕಾಮೆಂಟ್ ಮಾಡೋದಕ್ಕಿಂತ ಹೆಚ್ಚಾಗಿ ನನಗೆ ಐಡಿಯಾ ಕೊಡ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವುದೇ ಒಂದು ಅಡುಗೆ ಆಗಿರ್ಬೋದು, ಒಂದೊಂದು ಊರಲ್ಲಿ ಒಂದೊಂದು ರೀತಿಯಾಗಿರುತ್ತೆ. ಸೊ ಹಶ್ವಾಳೆನೂ ಅಷ್ಟೇ, ಎಲ್ಲರೂ ಮಾಡ್ತಾರೆ ತಂಬುಳಿ ಅಂತ, ಬಟ್ ನಮ್ಮ ಮಲ್ನಾಡ್ ಸ್ಟೈಲಲ್ಲಿ ಹೇಗಿರುತ್ತೆ ಅಂತ ತೋರಿಸ್ಬೋದಲ್ವಾ ಅಂತ ಅವರಿಂದ ಒಂದು ಐಡಿಯಾ ಸಿಕ್ತು. ಆ್ಯಕ್ಚುಲಿ ನಾನು ಹಶ್ವಾಳೆಗಿಂತ ಕಾಕಿ ಸೊಪ್ಪನ್ನು ಬಳಸಿ ಚಟ್ನಿ ಮಾಡ್ತಾರೆ ನಮ್ಮ ಮಲ್ನಾಡ್ ಸೈಡ್, ಅದನ್ನ ಶೇರ್ ಮಾಡೋಣ ಅಂತ ಅನ್ಕೊಂಡಿದ್ದೆ. ಬಟ್ ಚಟ್ನಿ ಮಾಡೋಷ್ಟು ಕಾಕಿ ಸೊಪ್ಪು ತೋಟದಲ್ಲಿ ಸಿಗ್ಲಿಲ್ಲ, ಹಾಗಾಗಿ ಈ ಸರಿ ಹಶ್ವಾಳೆ ಟ್ರೈ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಟೈಮ್ ನಮ್ಮ ಮಲ್ನಾಡ್ ಸೈಡ್ ಕಾಕಿ ಕುಡಿ ಚಟ್ನಿ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಸೊ ಮಲ್ನಾಡಿನ ಅಡುಗೆನ ಅಲ್ಲೇ ಫಿನಿಶ್ ಮಾಡಿ ಈಗ ನಿಮ್ಮನ್ನ ಮಲ್ನಾಡಿನ ಕಾಫಿ ಕುಯ್ಲ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ನೋಡ್ತಿರೋ ಹಾಗೆ ನಮ್ಮ ಲೇಬರ್ ಕಾಫಿ ಹಣ್ಣು ಕುಯ್ತಾ ಇದ್ದಾರೆ. ಆ್ಯಂಡ್ ಈಗಾಗಲೇ ನಾನು ಹಿಂದಿನ ವ್ಲಾಗ್ಸಲ್ಲಿ ಹೇಳಿದ್ದೀನಿ ನಮ್ಮಲ್ಲಿ ಕಾಫಿ ಕೊಯ್ಲು ಸ್ಟಾರ್ಟ್ ಆಗಿದೆ ಅಂತ. ಆ್ಯಕ್ಚುಲಿ ಈಗ ಮುಗ್ದೇ ಹೋಯ್ತು ಈ ವ್ಲಾಗ್ ರೆಡಿ ಮಾಡೋಷ್ಟೊತ್ತಿಗೆ. ಸೊ ಈಗ ನಾನು ನಮ್ಮಲ್ಲಿ ಕಾಫಿ ಕೊಯ್ಲು ಯಾವ ರೀತಿ ಆಯಿತು ಆ್ಯಂಡ್ ಇದನ್ನು ಕೊಯ್ದು ಒಣಗಿಸೋಕೆ ಏನೆಲ್ಲ ಪ್ರೊಸೀಜರ್ ಇದೆ ಅಂತ ಕ್ವಿಕ್ಕಾಗಿ ತೋರಿಸ್ತಾ ಹೋಗ್ತೀನಿ. ಆ್ಯಂಡ್ ಈಗ ನಾನು ತೋರಿಸ್ತಾ ಇರೋದು ಕಾಫಿ ಹಣ್ಣು ಆಗಿ ಒಣಗ್ತಾ ಇದೆ ಗಿಡದಲ್ಲೇ. ಸ್ವಲ್ಪ ಲೇಟಾಗಿಬಿಡ್ತು ಈ ಸೈಡ್ ಕೊಯ್ಯೋಷ್ಟೊತ್ತಿಗೆ. ಅಂದರೆ ತೋಟದ ಒಂದು ರೌಂಡ್ ಎಲ್ಲ ಕುಯ್ಕೊಂಡು ಈ ಕಡೆ ಬರೋಷ್ಟೊತ್ತಿಗೆ ಇದು ಈ ಕಲರಿಗೆ ಚೇಂಜ್ ಆಗಿಬಿಟ್ಟಿದೆ. ನೀವು ನೋಡ್ತಿರೋ ಹಾಗೆ ಬ್ಲ್ಯಾಕಿಶ್ ಆಗಿ ಕಾಣ್ತಾ ಇದೆ. ಬಟ್ ಲಾಸ್ಟ್ ಟೈಮ್ ಒಂಥರ ಮಜೆಂಟಾ ಕಲರ್ ಅಥವಾ ಡಾರ್ಕ್ ಪಿಂಕ್ ಅಂತಾರಲ್ಲ ಆ ಶೇಡಲ್ಲಿತ್ತು. ಈ ಥರ ಕುಯ್ಯೋದು ಲೇಟ್ ಆದರೆ ಅದು ಬ್ಲ್ಯಾಕಿಶ್ ಆಗಿಬಿಡುತ್ತೆ ಮತ್ತು ಒಣಗಿ ಉದುರು ಬಿಡುತ್ತೆ. ಅಂಡ್ ಈ ಕಾಫಿಲೇ ಸಾಕಷ್ಟು ವೆರೈಟೀಸ್ ಇದೆ, ಹೇಳಿದ್ದೆ, ಅರೇಬಿಕಾ, ರೋಬೋಸ್ಟೋ, ಚಂದ್ರಗಿರಿ, ಹೇಮಾವತಿ ಈ ರೀತಿ. ಆ್ಯಂಡ್ ನಮ್ಮಲ್ಲಿರೋದು ರೋಬೋಸ್ಟೋ ಕಾಫಿ. ಆ್ಯಂಡ್ ಈ ರೋಬೋಸ್ಟೋ ಕಾಫಿ ಕೊಯ್ಲು ಶುರುವಾಗದೆ ಡಿಸೆಂಬರ್ ಲಾಸ್ಟಲ್ಲಿ, ನಮ್ಮಲ್ಲೂ ಹಾಗೆ ಶುರುವಾಗಿದ್ದು. ಬಟ್ ಅರೇಬಿಕಾ, ಚಂದ್ರಗಿರಿ, ಹೇಮಾವತಿ ಈ ಕಾಫಿಗೆಲ್ಲ ಅಕ್ಟೋಬರ್ ನವೆಂಬರಲ್ಲೇ ಸ್ಟಾರ್ಟ್ ಆಗಿಬಿಡುತ್ತಂತೆ ಪ್ರದೀಪ್ ಹೇಳ್ತಾ ಇದ್ರು. ಆ್ಯಂಡ್ ನೀವು ನೋಡಿ ಈ ರೀತಿ ಬುಟ್ಟಿನ ಸೊಂಟಕ್ಕೆ ಕಟ್ಕೊಳ್ತಾರೆ, ಹಾಗೆ ಉದುರಿಸ್ತಾ ಇರ್ತಾರೆ, ಅದ್ರೊಳಗೆ ಬೀಳ್ತಾ ಇರುತ್ತೆ. ಹಾಗೆ ಒಂದೊಂದ್ಸರಿ ಬ್ಯಾಗನ್ನ ಸೊಂಟ ಕಟ್ಕೊಳ್ತಾರೆ, ಬ್ಯಾಗಿಗೆ ಹಾಕ್ತಾ ಹೋಗ್ತಾರೆ. ನೀವು ನೋಡ್ತಿರ್ಬೋದು ಮಲ್ನಾಡ್ ಸೈಡು ಎಲ್ಲ ಕೆಲಸನೂ ಒಂದು ರೀತಿ ಟಾಸ್ಕ್ ಅಂತಾನೆ ಹೇಳ್ಬೋದು. ಯಾಕಂದರೆ ನಿಮಗೆ ಕಾಣಿಸ್ತಾ ಇದೆ ಇಲ್ಲಿ ಫ್ಲ್ಯಾಟ್ ಇಲ್ಲ ಸರ್ಫೇಸು, ಅಂದರೆ ಏರು ತಗ್ಗು ಜಾಸ್ತಿ, ಗುಡ್ಡ ಡೌನ್ ಇದೆ. ನಮ್ಮಂಥವ್ರು ಏನಾದ್ರು ಹೋದರೆ ಜಾರ್ಕೊಂಡು ಬೀಳೋದೇ ಸರಿ, ಸ್ವಲ್ಪ ಅನುಭವ ಬೇಕಾಗತ್ತೆ. ಯಾಕಂದರೆ ಅಲ್ಲಿ ನಿಂತ್ಕೊಳ್ಳೋಕ್ಕೆ ಆಗೋದಿಲ್ಲ ನನಗೆ, ಕುಯ್ಯೋದು ಬಿಟ್ಟು ಜಾರ್ಕೊಂಡು ಬೀಳಂಗಾಗ್ಬಿಡುತ್ತೆ. ತುಂಬ ಸ್ಲಿಪ್ಪರಿ ಅಂತ ನಮಗನ್ಸುತ್ತೆ ನೋಡೋರಿಗೆ ಆ್ಯಂಡ್ ಅನುಭವ ಇಲ್ದವರಿಗೆ, ಬಟ್ ಅವರು ಈಸಿಯಾಗೇ ಕೊಯ್ತಾರೆ.
ಆ್ಯಂಡ್ ನಮ್ಮಲ್ಲಿ ಪ್ರದೀಪ್ ಈ ಥರ ಟ್ರಾಲಿನೇ ತೊಗೊಂಡೋಗ್ಬಿಟ್ಟಿರ್ತಾರೆ ತೋಟಕ್ಕೆ, ಹಾಗೆ ಬ್ಯಾಗ್ಸು ತೊಗೊಂಡೋಗಿರ್ತಾರೆ. ಅಲ್ಲಿ ಕುಯ್ದು ಕುಯ್ದು ಬ್ಯಾಗಿಗೆ ಹಾಕಿ ಕೊನೆಗೆ ಒಟ್ಟಿಗೆ ಬರ್ತಾ ಈ ಟ್ರಾಲಿಲಿ ಹಾಕೊಂಡು ತೊಗೊಂಬರ್ತಾರೆ. ಆ್ಯಂಡ್ ಈ ಟ್ರಾಲಿ ಬಗ್ಗೆ ನಾನು ಈಗಾಗಲೇ ಹೇಳಿದ್ದೀನಿ, ಇಲ್ಲ ಯಾರಿಗಾರು ಡೌಟ್ ಬಂದರೆ ನನ್ನ ಹಿಂದಿನ ವ್ಲಾಗ್ನ ಚೆಕ್ ಮಾಡಿ. ಅಂದರೆ ನಿಮ್ಮ ಪ್ರಶ್ನೆಗೆ ನನ್ನ ಉತ್ತರ ಅಂತ ಯಾವುದೋ ಒಂದು ವ್ಲಾಗ್ ಮಾಡಿದ್ದೀನಿ, ಅದರಲ್ಲಿ ಇದೆ, ಅದರಲ್ಲಿ ಡೀಟೇಲ್ ಆಗಿ ಗೊತ್ತಾಗುತ್ತೆ. ಹೀಗೆ ಕುಯ್ಕೊಂಬಂದಿದ್ದನ್ನು ಈ ಥರ ಉದ್ದುದ್ದ ರಾಶಿ ಹಾಕ್ತಾ ಇದ್ದಾರೆ. ಅಂದರೆ ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ಉದ್ದ ಸ್ಪ್ರೆಡ್ ಮಾಡ್ತಾ ಇದ್ದಾರೆ, ಅಂದರೆ ಹರಡೋದಕ್ಕೆ ಈಸಿ ಆಗುತ್ತೆ ಅಂತ. ಆ್ಯಂಡ್ ಈ ಕಾಫಿ ಕೊಯ್ಲು ಅಷ್ಟೇ ಎರಡು ರೌಂಡಲ್ಲಿ ಆಗುತ್ತೆ, ಫಸ್ಟ್ ರೌಂಡ್ ಸೆಕೆಂಡ್ ರೌಂಡ್ ಅಂತ. ಅಂದರೆ ಫಸ್ಟ್ ರೌಂಡಲ್ಲಿ ಹಣ್ಣಾಗಿರೋದು ಫುಲ್ಲು ಕೊಯ್ತಾರೆ, ಮತ್ತೊಂದು ಸ್ವಲ್ಪ ಬಿಟ್ಟಿರ್ತಾರಲ್ಲ, ಅಂದರೆ ಇನ್ನೂ ಹಣ್ಣೇ ಆಗಿರಲ್ಲ, ಬೆಳೆದಿರಲ್ಲ, ನೆಕ್ಸ್ಟ್ ರೌಂಡಿಗೆ ಇಟ್ಕೊಳ್ತಾರೆ. ಸೊ ಈ ರೀತಿ ಎರಡು ರೌಂಡ್ ಆಗುತ್ತೆ. ಹೀಗೆ ಉದ್ದುದ್ದ ಹರಡಿದ್ರಲ್ಲ, ಇದನ್ನ ಈವನ್ ಆಗಿ ಸ್ಪ್ರೆಡ್ ಮಾಡಿದ್ದಾರೆ ಅಷ್ಟೇ. ಫಸ್ಟ್ ಡೇ ಅಂದರೆ ಎರಡು ದಿನ ಹೀಗೆ ಬಿಟ್ಬಿಡ್ತಾರೆ. ಆ್ಯಂಡ್ ಎರಡನೇ ದಿನ ಸಂಜೆ ಈ ಥರ ಮೇಲ್ ರಾಶಿ ಮಾಡ್ತಾರೆ. ನಮ್ಮ ಸೈಡ್ ಮೇಲ್ ರಾಶಿ ಅಂದರೆ ನೀವು ಡೀಪಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ನೋಡಿ ಸ್ವಲ್ಪ ಉಬ್ಬಿದೆ ಈ ಜಾಗ, ಅಂದರೆ ಮೇಲಿನ ಲೇಯರ್ ಕಾಫಿ ಹಣ್ಣನ್ನೆಲ್ಲ ಒಟ್ಟು ಮಾಡಿ ಮಧ್ಯದಲ್ಲಿ ಈ ಥರ ಗುಪ್ಪೆ ಹಾಕ್ತಾರೆ ಒಂಥರ ಸ್ಟ್ರೈಟ್ ಆಗಿ. ಇದನ್ನ ಮೇಲ್ ರಾಶಿ ಅಂತಾರೆ. ಅಂದ್ರೆ ಮೇಲಿನ ಲೇಯರ್ ತೆಗೆದು ಅಡಿದು ಬಿಸಿಲಿಗೆ ಬಿಡೋದು ಅಂತ. ಇದು ಎರಡನೇ ದಿನ ಸಂಜೆ ಆಗಿರುತ್ತಲ್ಲ, ಸೊ ಮೂರನೇ ದಿನ ಫುಲ್ ಈ ರೀತಿನೇ ಇರುತ್ತೆ. ಅಂಡ್ ನಾಲ್ಕನೇ ದಿನ ಇದನ್ನ ಫುಲ್ಲು ಬಿಡಿಸ್ಬಿಡ್ತಾರೆ, ಅಂದರೆ ಈ ಮೇಲಿನ ಲೇಯರ್ ಇರುತ್ತಲ್ಲ ಅದನ್ನು ಬಿಡಿಸ್ಬಿಡ್ತಾರೆ. ಆ್ಯಂಡ್ ಫೋರ್ತ್ ಡೇಯಿಂದ ಈ ಥರ ಕಾಲು ಕೊಡೋದು ಒಂದು ಕೆಲಸ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾನೇ ಕಾಲು ಕೊಡ್ತಾ ಇದ್ದೀನಿ. ಹಾಗೆ ಈ ರೀತಿ ದಿನಕ್ಕೆ ಒಂದು ಎರಡರಿಂದ ಮೂರು ಸರಿ ಕಾಲು ಕೊಡ್ತಾ ಇರಬೇಕಾಗತ್ತೆ. ಅಂಡ್ ಈ ಕಾಲು ಕೊಡೋದು ಒಂದ್ಸರಿ ಉದ್ದ ಕೊಡಬೇಕಾಗುತ್ತೆ, ಒಂದ್ಸರಿ ಅಡ್ಡ ಕೊಡಬೇಕಾಗತ್ತೆ. ನಿಮಗೆ ಕಾಣಿಸ್ತಿದೆ ನೋಡಿ, ಒಂದ್ಸರಿ ಉದ್ದ ಕೊಟ್ಟು ಹೋಗಿದ್ದಾರೆ, ನಾನೀಗ ಅಡ್ಡ ಕೊಡ್ತಾ ಇದ್ದೀನಿ. ಅಂಡ್ ಒಟ್ಟಾರೆ ಈ ಕಾಫಿ ಒಣಗೋದಿಕ್ಕೆ ಆರರಿಂದ ಏಳು ಬಿಸಿಲು ಬೇಕಾಗುತ್ತೆ, ಅಂದ್ರೆ ಸರಿಯಾದ ಬಿಸಿಲು ಬರುತ್ತಲ್ಲ ಅದು. ಅಂಡ್ ಈ ನಾಲ್ಕನೇ ದಿನದಿಂದ ದಿನ ಸಂಜೆ ಕಾಫಿನ ರಾಶಿ ಮಾಡಬೇಕಾಗತ್ತೆ, ಅಂದ್ರೆ ಪ್ರತಿದಿನ ಅದು ಒಣಗೋ ತನಕ, ಏಳನೇ ದಿನದ ತನಕ, ಅಂದ್ರೆ ಏಳು ಬಿಸಿಲು ಬೇಕನ್ನಲ್ಲ ಹಾಗಾಗಿ. ಅಂಡ್ ಆ ಕಡೆ ಸೈಡ್ ನಾನು ಕಾಲ್ ಕೊಡ್ತಾ ಇದ್ದೆ, ಈ ಕಡೆ ಮಾವ ಕಾಫಿಗೆ ಕಾಲ್ ಕೊಡ್ತಾ ಇದ್ದಾರೆ. ಅಂಡ್ ದಿನ ಸಂಜೆ ರಾಶಿ ಹಾಕಬೇಕು ಅನ್ನಲ್ಲ, ಅದು ಒಟ್ಟಾರೆ ರೌಂಡ್ ಮಾಡಿ ಗುಪ್ಪೆ ಹಾಕಿ ಹಾಕಿಡೋದಲ್ಲ, ಒಂದ್ಸರಿ ಉದ್ದಾಗಿ ರಾಶಿ ಮಾಡ್ತಾರೆ, ಇನ್ನೊಂದ್ಸರಿ ಅಡ್ಡವಾಗಿ ರಾಶಿ ಮಾಡ್ತಾರೆ. ಆ್ಯಂಡ್ ಅದನ್ನು ಪ್ರತಿದಿನ ಬೆಳಿಗ್ಗೆ ಬಿಡಿಸ್ಬೇಕಾಗತ್ತೆ ಈವನ್ ಆಗಿ. ಆ್ಯಂಡ್ ಈಗ ನಾನು ಕರೆಕ್ಟಾಗಿ ತೋರಿಸ್ಬಿಡ್ತೀನಿ ನೋಡಿ. ಈಗ ತೋರಿಸ್ತಿರೋದು ಫಸ್ಟ್ ಡೇ ಕುಯ್ದಿರುವಂತಹ ಹಣ್ಣು. ಇದನ್ನು ಬರೀ ಸ್ಪ್ರೆಡ್ ಮಾಡಿಬಿಟ್ಟಿದ್ದಾರೆ ಅಷ್ಟೇ. ಇದಕ್ಕೆ ಮೇಲ್ ರಾಶಿ ಅಥವಾ ಕಾಲು ಕೊಡೋದು ಏನೂ ಇಲ್ಲ, ಬರೀ ಸ್ಪ್ರೆಡ್ ಮಾಡಿಬಿಡೋದಷ್ಟೇ. ಆ್ಯಂಡ್ ಇದು ಥರ್ಡ್ ಡೇದು, ಅಂದರೆ ಮೇಲ್ ರಾಶಿ ಮಾಡಿರುವಂತಹ ಕಾಫಿ. ಆಗಲೇ ಹೇಳಿದ್ನಲ್ಲ, ಎರಡನೇ ದಿನ ಸಂಜೆ ಮೇಲ್ ರಾಶಿ ಮಾಡ್ತೀವಂತಲ್ಲ, ಒಂದು ದಿವಸ ಹಾಗೆ ಬಿಡ್ತೀವಿ ಅಂತ. ಸೊ ಇದು ಥರ್ಡ್ ಡೇದು, ನಿಮಗಲ್ಲಿ ಕಾಣಿಸ್ತಿರ್ಬೋದು ಮೇಲಿನ ಲೇಯರ್ ಒಟ್ಟಾಗಿದೆ. ಆ್ಯಂಡ್ ನೆಕ್ಸ್ಟ್ ನೀವೀಗ ನೋಡ್ತಿರೋದು ಫಿಫ್ತ್ ಡೇದು. ಇದು ಕಾಲು ಕೊಟ್ಟಿರುವಂತಹ ಕಾಫಿ. ಕಲರು ನೀವು ಅಬ್ಸರ್ವ್ ಮಾಡಿರ್ಬೋದು, ಬ್ರೌನಿಶ್ ಆಗಿದೆ. ಇನ್ನು ಇದಕ್ಕಿನ್ನು ಎರಡು ದಿವಸ ಬೇಕು ಒಣಗೋದಿಕ್ಕೆ. ಆ್ಯಂಡ್ ಕಂಪ್ಲೀಟ್ ಆಗಿ ಒಣಗಿದ್ಮೇಲೆ ಅದನ್ನು ರೌಂಡ್ ಅಂದರೆ ಗುಪ್ಪೆ ಹಾಕಿ ರಾಶಿ ಮಾಡಿ ಅದನ್ನು ಮೂಟೆ ಮಾಡೋದು. ಆ್ಯಂಡ್ ಇದ್ರ ಮಧ್ಯ ಇನ್ನೂ ಒಂದು ಕೆಲಸ ಇದೆ. ಕುಯ್ಯೋಷ್ಟೊತ್ತಿಗೆ ಈ ಥರ ಎಲೆ, ಕಸ, ಕಡ್ಡಿ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಈ ಥರ ಕಸ ಗುಡಿಸಿ ಒಂದ್ ದಿವಸ ತೆಗೆದು ಬಿಡ್ತಾರೆ. ಇಲ್ಲಿ ಪ್ರದೀಪೆ ಗುಡಿಸಿ ಕಸ ಒಟ್ಟು ಮಾಡ್ತಾ ಇದ್ದಾರೆ. ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟು ಎಲೆ ಕಡ್ಡಿಗಳಿದಾವೆ. ಆ್ಯಂಡ್ ಅದು ಒಟ್ಟಾದ್ಮೇಲೆ ಗೊತ್ತಾಗುತ್ತೆ ಇಷ್ಟೆಲ್ಲ ಇತ್ತ ಅಂತ. ಅಂದರೆ ಇದೇನು ಹಾರಿ ಬಂದಿರೋ ಕಸ ಏನಲ್ಲ, ಕುಯ್ಯೋಷ್ಟೊತ್ತಿಗೆಲ್ಲ ಅದ್ರದ್ದೇ ಕಾಫಿ ಗಿಡದ ಎಲೆ ಹಾಗೆ ಅದ್ರ ಕಡ್ಡಿಗಳೆಲ್ಲ ಒಟ್ಟಾಗಿದ್ದು ನೋಡಿ ಎಷ್ಟು ಕಸ ಸಿಕ್ತು. ಆ್ಯಂಡ್ ಇದನ್ನೆಲ್ಲ ನೀಟಾಗಿ ತೆಗೆದು ಮತ್ತು ಕೇರಿ ತೆಗಿತಾರೆ. ಆ್ಯಂಡ್ ಎಲ್ಲ ಕೆಲಸ ಆದಮೇಲೆ ಮೂಟೆ ಮಾಡೋದು ತೋರಿಸ್ತಾ ಇರ್ತೀನಿ. ಆ್ಯಂಡ್ ಇಲ್ಲಿ ಕಾಫಿ ಕಂಪ್ಲೀಟಾಗಿ ಒಣಗಿದೆ, ಏಳು ಬಿಸಿಲಾಗಿದೆ. ಸೊ ಇದನ್ನು ರಾಶಿ ಮಾಡಿ ಮೂಟೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಅವತ್ತು ಪ್ರದೀಪ್ ಇರಲಿಲ್ಲ, ಎಲ್ಲ ಪ್ರದೀಪು ಜಾಯ್ನ್ ಆಗ್ತಾರೆ ಈ ಥರ ರಾಶಿ ಮಾಡ್ಕೊಡೋದಕ್ಕೆ. ಈ ಕಾಫಿ ಒಣಗಿದೆ ಅಂತ ಗೊತ್ತಾಗಲಿಕ್ಕೆ ಏಳು ಬಿಸಿಲು ಜೊತೆಗೆ ಇನ್ನೂ ಒಂದು ಟೆಕ್ನಿಕ್ ಇದೆ. ನಾನೀಗ ಹೇಳ್ತಿರೋದು ಇದ್ರ ಬಗ್ಗೆ ಐಡಿಯಾನೇ ಇರಲ್ಲ ಅಂಥವ್ರಿಗೆ ಹೇಳ್ತಿರೋದು. ಈ ಕಾಫಿ ಕಾಯಿ ಕಂಪ್ಲೀಟಾಗಿ ಒಣಗಿದ್ರೆ ಅದನ್ನು ಕೈಗೆ ಹಾಕ್ಕೊಂಡು ಅಲ್ಲಾಡಿಸಿದಾಗ ಸೌಂಡ್ ಬರುತ್ತೆ. ಒಣಗಿಲ್ಲ ಅಂದರೆ ಆ ರೀತಿ ಸೌಂಡ್ ಬರೋದಿಲ್ಲ. ನೋಡಿ ಈ ಥರ ಈ ಥರ ಶೇಕ್ ಮಾಡಿದಾಗ ಕಂಪ್ಲೀಟಾಗಿ ಸೌಂಡ್ ಬರುತ್ತೆ. ಸೊ ಕಾಫಿ ಡ್ರೈ ಆಗಿದೆ ಅಂತ. ಅಂದರೆ ಈ ಕಾಫಿ ಹಣ್ಣಿನ ಒಳಗಡೆ ಎರಡು ಸೀಡ್ಸ್ ಇರುತ್ತೆ, ಅದೆರಡು ಒಣಗಿ ಅಲ್ಲಾಡೋಂಥದ್ದು, ಅವಾಗ ಸೌಂಡ್ ಬರುತ್ತೆ. ಸೊ ಆ ಸೌಂಡ್ ಬಂದಾಗ ಕಾಫಿ ಕಂಪ್ಲೀಟಾಗಿ ಒಣಗಿದೆ ಅಂತ. ಅಂದರೆ ತೋಟ ಕಾಫಿ ಎಲ್ಲ ಇದ್ದವ್ರಿಗೆ ಇದೆಲ್ಲ ಐಡಿಯಾ ಇರುತ್ತೆ. ಬಟ್ ನನ್ನ ಈ ವ್ಲಾಗ್ ಎಲ್ಲೆಲ್ಲಿಗೆ ರೀಚ್ ಆಗುತ್ತೆ ಅಂತ ಗೊತ್ತಿರಲ್ಲ. ಮೋರೋವರ್ ಮದುವೆಗಿಂತ ಮುಂಚೆ ನನಗೆ ಇದ್ರ ಬಗ್ಗೆ ಏನೂ ಐಡಿಯಾ ಇರಲಿಲ್ಲ. ಹಾಗಾಗಿ ಈ ಥರ ಸಣ್ಣ ಪುಟ್ಟದನ್ನೆಲ್ಲ ಇಲ್ಲಿ ಶೇರ್ ಮಾಡ್ಕೊಳ್ತಾ ಹೋಗ್ತಿದ್ದೀನಿ. ಆ್ಯಂಡ್ ಇಲ್ಲಿ ನೆಕ್ಸ್ಟ್ ಡೇ ನಾನು ಮತ್ತು ಪ್ರದೀಪ್ ಇನ್ನೊಂದು ಕಾಫಿ ರಾಶಿನ ಬ್ಯಾಗಿಗೆ ಹಾಕ್ತಾ ಇದ್ದೀವಿ. ಆ್ಯಂಡ್ ಅಡಿಕೆ ಥರ ಕಾಫಿಗೂ ಇಂತಿಷ್ಟೇ ವೇಟ್ ಇರಬೇಕಾಗುತ್ತೆ. ಅಂದರೆ ಒಂದು ಬ್ಯಾಗಲ್ಲಿ ಐವತ್ತು ಕೆ ಜಿ ಕಾಫಿ ಇರಬೇಕಾಗುತ್ತೆ. ಹೀಗೆ ಇದನ್ನು ಸೇಲಿಗೆ ಕೊಟ್ಟ ಮೇಲೆ ಅಲ್ಲಿ ಕ್ಯೂರಿಂಗಿಗೆ ಕಳಿಸ್ತಾರೆ. ಅದರಲ್ಲಿ ಬೇಳೆನ ತೆಗೆದು ಕಾಫಿ ಪೌಡರ್ ಮಾಡ್ತಾರೆ. ಸೊ ಇದಿಷ್ಟು ಕಾಫಿ ಕೊಯ್ಲಿನ ಕೆಲಸ ಆಗಿರುತ್ತೆ ನಮ್ಮ ಮಲೆನಾಡಲ್ಲಿ. ಆ್ಯಂಡ್ ಆಗಲೇ ಹೇಳಿದ್ನಲ್ಲ, ಇದರೊಳಗೆ ಸೀಡ್ಸ್ ಇರುತ್ತೆ ಅಂತ, ಅಂದರೆ ಬೇಳೆಗಳು. ಅಂದರೆ ಒಂದೊಂದು ಕೈಯಲ್ಲೂ ಈ ಥರ ಎರಡೆರಡು ಸೀಡ್ಸ್ ಇರುತ್ತೆ. ಇದರಿಂದನೇ ಸೌಂಡ್ ಬರೋದು ಕಂಪ್ಲೀಟಾಗಿ ಡ್ರೈ ಆದಾಗ. ಸೊ ಇದಿಷ್ಟು ಇವತ್ತಿನ ಕಾಫಿ ಕೊಯ್ಲಿನ ವ್ಲಾಗ್ ಆಯಿತು. ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಆದಷ್ಟು ಬೇಗ ಇನ್ನೊಂದು ವ್ಲಾಗ್ನೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Till then bye.